ಈ ರಾಜ್ಯಕ್ಕೆ ಕರ್ನಾಟಕ ಅಂತೇಳಿ ಮರುನಾಮಕರಣ ಮಾಡಿದ್ರು. ಹಾಗಿದ್ರೆ ಒರಿಜಿನಲ್ ನಾಮಕರಣ ಯಾವಾಗಾಯ್ತು? ಒರಿಜಿನಲ್ ನಾಮಕರಣ ಇದೇ ಕೋಲಾರ ಮೂಲದ ಗಂಗರು ಈ ಕರ್ನಾಟಕ ರಾಜ್ಯವನ್ನು ಆಳ್ತಿದ್ರಲ್ಲ, 634ನೇ ಇಸ್ವಿನಲ್ಲಿ ಇದಕ್ಕೆ ಕರ್ನಾಟಕ ಅಂತ ಹೆಸರಿಟ್ರು. ಕರ್ನಾಟಕ ಅಂತ ಇವತ್ತೇನಾದ್ರೂ ಹೆಸರು ಬಂದಿದೆ ಅಂದ್ರೆ ಅದಕ್ಕೆ ಕೋಲಾರ ಮೂಲದ ಇಬ್ರು ರಾಜರ ಕಾರಣ, ಮಾಧವ ಮತ್ತು ದಡಿಗ ಅವರ ವಂಶಸ್ಥರು ಭೂವಿಕ್ರಮ ಅಂತೇಳಿ. 634ನೇ ಇಸ್ವಿ ಕೋಲಾರದ ಬೆದನೂರು ಅನ್ನೋ ಶಾಸನದಲ್ಲಿ ಉಲ್ಲೇಖ ಇದೆ. ಮೊದಲನೇ ಸಾರಿ ಈ ರಾಜ್ಯಕ್ಕೆ ಕರ್ನಾಟಕ ಅಂತ ಹೆಸರಿಡ್ತಾರೆ. ಮಾನ್ಯ ಮುಖ್ಯಮಂತ್ರಿ ದೇವರಾಜ ಅರಸು ಅವರು ಅವತ್ತು ಹೇಳ್ಬೇಕಿತ್ತು ಇದನ್ನ. ಹಿಂದೆ ನಮ್ಮ ರಾಜ್ಯದಲ್ಲಿ ಗಂಗರು ಆಳ್ವಿಕೆ ಮಾಡ್ತಿದ್ರು, ಅವರಲ್ಲೊಬ್ಬ ಪ್ರಖ್ಯಾತ ದೊರೆ ಭೂವಿಕ್ರಮ ಅನ್ನೋನು 634ನೇ ಇಸ್ವಿನಲ್ಲಿ ಈ ರಾಜ್ಯಕ್ಕೆ ಕರ್ನಾಟಕ ಅಂತ ಇಟ್ಟಿದ್ದಾರೆ. ನಂತರ ಹೆಸರು ಚಾಲ್ತಿಯಲ್ಲಿ ಇರ್ಲಿಲ್ಲ, ಈಗ ನನ್ನ ಆಳ್ವಿಕೆಯಲ್ಲಿ ನಾನು ತರ್ತಾ ಇದ್ದೀನಿ ಅಂತ ಅವ್ರು ಹೇಳ್ಬೇಕಿತ್ತು. ಅವ್ರು ಹೇಳಿದ 50 ವರ್ಷ ನಂತರ ಸಿದ್ದರಾಮಯ್ಯನವ್ರು ಬಂದಾಗ ದೇವರಾಜ ಅರಸರವರು ಈ ರಾಜ್ಯಕ್ಕೆ ಮರುನಾಮಕರಣ ಮಾಡ್ಬೇಕು ಅಂತ ಇವ್ರು ಹೇಳ್ಬೇಕಿತ್ತು. ಇವರಿಬ್ರು ಈ ರೀತಿ ಹೇಳ್ಬೇಕು ಅಂದ್ರೆ ಅವ್ರಿಗೆ ಒಂದು ಇತಿಹಾಸ ಅಕಾಡೆಮಿ ಇದ್ದಿದ್ರೆ ಅಲ್ಲಿಂದ ಫೀಡ್ಬ್ಯಾಕ್ ಸಿಕ್ಕಿರೋದು. ಅಲ್ಲಿ ಇತಿಹಾಸ ಅಕಾಡೆಮಿನೇ ಇಲ್ವಲ್ಲ. ಹೀಗಾಗಿ ತಪ್ಪು ತಪ್ಪು ಅನ್ನೋದು ಸರ್ಕಾರದಿಂದನೂ ನಡೀತಾ ಇದೆ, ಸಾರ್ವಜನಿಕವಾಗಿಯೂ ನಡೀತಾ ಇದೆ. ಹೀಗಾಗಿ ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಸುಳ್ಳು ಹೇಳಿ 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 ನಾವು ಜನರನ್ನ ಹಾದಿ ತಪ್ಪಿಸ್ತಾ ಇದೀವಿ. ಅದು ಆಗೋದ್ ಬೇಡ ಅನ್ನೋದಾದ್ರೆ ಈ ರೀತಿಯ ಇಂಡೋರ್ ಕಾರ್ಯಕ್ರಮ 25 ಜನನೇ ಇರ್ಲಿ, ನಾವೀಗ ಕೋಲಾರದಲ್ಲಿ ಒಂದು 25,000 ಜನ ಸೇರಿಸ್ತೀವಿ ಅಂತ ಇಟ್ಕೊಳ್ಳಿ, ಅದರಿಂದ ಏನ್ ಲಾಭ?
ರವಿ ಎಂಟರ್ಪ್ರೈಸಸ್ನಲ್ಲಿ ನಿಮಗೆ ಬೇಕಾದ ಎಲೆಕ್ಟ್ರಾನಿಕ್ಸ್ನ 20ಕ್ಕೂ ಹೆಚ್ಚು ಬ್ರ್ಯಾಂಡ್ ಕಂಪನಿಗಳ TV, fridge, washing machine, home theatre, sofa set, dining table, mattress, beds ಎಲ್ಲ ರೀತಿಯ ಫರ್ನಿಚರ್ಗಳು ಕಡಿಮೆ ಬೆಲೆಗೆ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ ಕೋಲಾರದ ಸಂಗೊಂಡಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ ಮತ್ತು ಬ್ರಾಹ್ಮಣರ ಬೀದಿ, ದೊಡ್ಡಪೇಟೆ, ಕೋಲಾರ.
ಯಾರೋ ಒಬ್ಬ MLA ಆಗ್ತಾನೆ, ಯಾರೋ ಒಬ್ಬ ಮುಖ್ಯಮಂತ್ರಿ ಆಗ್ತಾನೆ, ಅವನ್ ಮನೆಯವ್ರು ಶ್ರೀಮಂತರಾಗ್ತಾರೆ, ರಾಜ್ಯಕ್ಕೆ ಏನು ಒಳ್ಳೇದಾಗಲ್ಲ ನನ್ನ ಪ್ರಕಾರ. ಅವ್ರಿಗೆ ಜೈ ಅನ್ನೋದಕ್ಕೆ ನಾವ್ಯಾಕೆ ಶ್ರಮ ವಹಿಸ್ಬೇಕು? ನಾವು ಸೇರೋಣ ಇಷ್ಟೇ ಜನ. ಇದನ್ನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳೋದು, ಫಸ್ಟ್ ಓದಿ ತಿಳ್ಕೊಳ್ಳಿ, ಸಂಘಟಿತರಾಗಿ ಸಾಮೂಹಿಕವಾಗಿ ಬೆಳೀರಿ. ಒಂದು 25,000 ಜನ 2 ಲಕ್ಷ ಜನ ಸೇರ್ಸಿದ್ರೆ ಎಲ್ರೂ ಅಲ್ಲಿ ಲೀಡರ್ ಆಗಲ್ಲ, ಯಾರೋ ಒಬ್ಬ ಆಗ್ತಾನೆ. ಒಬ್ಬ ಲೀಡರ್ ಆಗೋದಕ್ಕೆ ನಾವೆಲ್ಲ ಯಾಕೆ ದುಡಿಬೇಕು? ನಾವೆಲ್ಲ ಸಾಮೂಹಿಕವಾಗಿ ಲೀಡರ್ ಆಗೋಣ. ಯಾವ ಮೂಲಕ? ಸತ್ಯ ಏನಿದೆ ಅದನ್ನ ತಿಳ್ಕೊಳ್ಳೋದ್ರ ಮೂಲಕ. ಆ ನಿಟ್ಟಿನಲ್ಲಿ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಆದಂತ ಬೆಳವಣಿಗೆ ಇದೆಯಲ್ಲ, 1782 ಡಿಸೆಂಬರ್ 29, 1799 ಜೂನ್ ಮೇ 4ರವರೆಗೂ ಏನ್ ನಡೀತು, ಈ 17 ವರ್ಷಗಳಲ್ಲಿ ಆದಂತ ಕ್ರಾಂತಿ ಇದೆಯಲ್ಲ, ಇಡೀ ರಾಜ್ಯದಲ್ಲಿ ಇಡೀ ದೇಶಕ್ಕೆ ಒಂದು ಬೆನ್ನೆಲುಬು. ಬ್ರಿಟಿಷರು ಆಗ ಹೇಳ್ತಾರೆ, ಟಿಪ್ಪು ಸುಲ್ತಾನ್ ತೀರ್ಕೊಂಡ್ಮೇಲೆ ಅವ್ರು ಹೇಳ್ತಾರೆ, ಈಗ ಭಾರತ ನಮ್ ದೇಶ ಆಯ್ತು ಅಂತ. ಇನ್ ಕೆಲವರು ಸ್ವತಂತ್ರ ಹೋರಾಟಗಾರ ಅಲ್ಲ ಟಿಪ್ಪು ಸುಲ್ತಾನ್ ಅಂತ ಹೇಳ್ತಾರೆ. ಹಾಗಿದ್ರೆ ಸ್ವತಂತ್ರ ಹೋರಾಟಗಾರರು ಯಾರು, ಸ್ವತಂತ್ರ ಹೋರಾಟ ಯಾವಾಗ ನಡೀತು, ಇದನ್ನು ಕೂಡ ನಾವು ಚರ್ಚೆ ಮಾಡ್ಬೇಕಾಗುತ್ತೆ.
ಕೆಲವರು ಹೇಳೋದು 1857 ಸಿಪಾಯಿ ದಂಗೆ ಈ ದೇಶದ ಸ್ವತಂತ್ರ ಹೋರಾಟ ಪ್ರಾರಂಭ ಆಯ್ತು ಅಂತ ಹೇಳ್ತಾರೆ. ಸಿಪಾಯಿ ದಂಗೆಯ ಡೀಟೇಲ್ಸ್ ಎಲ್ಲ ನಾವು ಓದಿದ್ರೆ ಅವ್ರು ಯಾರು ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿಲ್ಲ. ಅವ್ರಿಗೆ ಅಲ್ಲಿ ಏನೋ ಒಂದು ಸಮಸ್ಯೆ ಇತ್ತು. ಹಿಂದೂ ಮತ್ತು ಮುಸಲ್ಮಾನ್ ಸೈನಿಕರಿಗೆ ಹಿಂದೂಗಳ ಬಂದೂಕಿಗೆ ದನದ ಕೊಬ್ಬನ್ನ ಹಾಕ್ತಾ ಇದ್ರು, ಮುಸಲ್ಮಾನರ ಬಂದೂಕಿಗೆ ಅವರು ಇಷ್ಟಪಡದೇ ಇರುವಂತ ಒಂದು ಪ್ರಾಣಿಯ ಕೊಬ್ಬನ್ನ ಹಾಕ್ತಾ ಇದ್ರು. ಅದು ನಮಗೆ ಇಷ್ಟ ಇಲ್ಲ ಅಂತ ಅವ್ರು ಹೋರಾಟ ಮಾಡಿದ್ರೆ ವಿನಃ ಬ್ರಿಟಿಷರೇ ನೀವು ಈ ದೇಶ ಬಿಟ್ಟು ಹೋಗ್ಬಿಡಿ, ನಮಗ್ ಸ್ವತಂತ್ರ ಕೊಡಿ ಅಂತ ಅವರು ಹೋರಾಟ ಮಾಡಿಲ್ಲ. ಇದು ಸಿಪಾಯಿ ದಂಗೆನಲ್ಲಿ ಇರುವಂತ ವಿಷಯಗಳು. ಸ್ವತಂತ್ರ ಹೋರಾಟ ಯಾವಾಗ ಪ್ರಾರಂಭ ಆಯ್ತು ಅಂದ್ರೆ ನಾವು ಕನ್ನಡಿಗರು ನಾವ್ ಹೇಳೋದು ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಶುರು ಆಯ್ತು ಅಂತೀವಿ. ಇನ್ನೊಂದ್ ಸ್ವಲ್ಪ ಮುಂದೆ ಹೋಗಿ ನಮ್ಮ ತಮಿಳುನಾಡಿನ ಸ್ನೇಹಿತರು ಹೇಳ್ತಾರೆ 1806ರಲ್ಲಿ ಸ್ವತಂತ್ರ ಹೋರಾಟ ಶುರು ಆಯ್ತು ಅಂತಾರೆ. 1806 ಅಂದ್ರೆ ಯಾವುದು? ವೆಲ್ಲೂರು ದಂಗೆ ಅಂತ ಕರಿತೀವಿ, ಮ್ಯೂಟಿನಿ, ವೆಲ್ಲೂರು ಮ್ಯೂಟಿನಿ ಅಂತೇಳಿ. ಅಲ್ಲಿಂದ ಬ್ರಿಟಿಷರ ವಿರುದ್ಧ ಹೋರಾಟ ಶುರು ಆಯ್ತು ಅಂತ ತಮಿಳುನಾಡು ಸಹೋದರರು ಹೇಳ್ತಾರೆ. ಆ ವೆಲ್ಲೂರು ದಂಗೆ ಮಾಡಿದವ್ರು ಯಾರು? ಅದ್ರ ಲೀಡರ್ಶಿಪ್ ಇದ್ದಿದ್ದು ಟಿಪ್ಪು ಸುಲ್ತಾನ್ ಮಗನೇ. ನೀವು ಸುತ್ತಿ ಬಳಸಿ ಎಲ್ಲೇ ಹೋದ್ರು ಸತ್ಯ ಅನ್ನೋದು ಒಂದೇ ಕಡೆ ಬರುತ್ತೆ. ಟಿಪ್ಪು ಸುಲ್ತಾನ್ ಮೊದಲನೇ ಮಗ ಆ ವೆಲ್ಲೂರು ದಂಗೆಯ ನೇತೃತ್ವವನ್ನು ವಹಿಸ್ಕೊಂಡಿರ್ತಾನೆ. ಅಂದ್ರೆ ತಮಿಳುನಾಡಿನ ಕ್ರಾಂತಿಕಾರಿಗಳಿಗೆ ಸ್ಫೂರ್ತಿಯಾಗಿ ನಾಯಕನಾಗಿದ್ದವನು ಕರ್ನಾಟಕದ ರಾಜನ ಪುತ್ರ ಕನ್ನಡಿಗ. ನಾವು ಅದನ್ನೂ ಒಪ್ಕೋಬಹುದು, ಇದನ್ನೂ ಒಪ್ಕೋಬಹುದು. ನಂತರ ಸಿಪಾಯಿ ದಂಗೆ ನಡೆಯುತ್ತೆ. ಆ ಸಿಪಾಯಿ ದಂಗೆಲ್ಲ ಅದನ್ನು ನಾವು ಗೌರವಿಸೋಣ, ಅವ್ರು ಮಾಡಿದ ತಪ್ಪು ಅಂತ ನಾನು ಹೇಳಲ್ಲ. ಆದ್ರೆ ಸ್ವತಂತ್ರ ಹೋರಾಟ ಎಲ್ಲಿಂದ ಪ್ರಾರಂಭ ಆಯ್ತು ಅಂದ್ರೆ ಮೈಸೂರು ಹುಲಿ ಟಿಪ್ಪು ಸುಲ್ತಾನ್. ಇನ್ ಕೆಲವರು ಅದೊಂದು ಪ್ರಶ್ನೆ ಕೇಳ್ತಾರೆ, ಏನು ಅವ್ರು ಮೈಸೂರು ಹುಲಿನಾ ಹಾಗೆ ಹೀಗೆ ಅಂತ ಹಾಸ್ಯ ಮಾಡ್ತಾರೆ. 1799 ಮೇ 4 ಟಿಪ್ಪು ಸುಲ್ತಾನ್ ಯುದ್ಧ ಭೂಮಿನಲ್ಲಿ ಹುತಾತ್ಮರಾದ ನಂತರ ಬ್ರಿಟಿಷರು ಒಂದು ಲಿಸ್ಟ್ ಮಾಡ್ತಾರೆ, ಈ ಸೈನ್ಯದಲ್ಲಿ ಯಾರ್ಯಾರಿದ್ರು ಅಂತ. 3 ಕ್ಯಾಟಗರಿ ಮಾಡ್ತಾರೆ, A category, B category, C category ಅಂತ. ಎ ಕ್ಯಾಟಗರಿಯಲ್ಲೆಲ್ಲ ದೊಡ್ಡ ದೊಡ್ಡ ಬ್ರಿಟಿಷ್ ಅಧಿಕಾರಿಗಳು, ಬಿ ಕ್ಯಾಟಗರಿಯಲ್ಲಿ ಸೆಕೆಂಡ್ ಸ್ಟೇಜು, ಸಿ ಕ್ಯಾಟಗರಿಯಲ್ಲಿ ಸೈನಿಕರ ಸ್ಟೇಜು. ಎ ಕ್ಯಾಟಗರಿ ಅವರಿಗೆ ಚಿನ್ನದ ಪದಕವನ್ನು ಕೊಡ್ತಾರೆ, ಬಿ ಕ್ಯಾಟಗರಿ ಅವರಿಗೆ ಬೆಳ್ಳಿ ಪದಕ ಕೊಡ್ತಾರೆ, ಸಿ ಕ್ಯಾಟಗರಿ ಅವರಿಗೆ ತಾಮ್ರದ್ದು ಕಂಚಿಂದ ಪದಕ ಕೊಡ್ತಾರೆ. ಆ ಪದಕ ಹೆಂಗಿತ್ತು ಅಂದ್ರೆ, ಆ ಪದಕದಲ್ಲಿ ಒಂದು ಚಿತ್ರ ಹಾಕಿದ್ದಾರೆ. ಏನಂತ? ಒಂದು ಹುಲಿ ಬಿದ್ದೋಗ್ಬಿಟ್ಟಿದೆ, ಅದ್ರ ಮೇಲೆ ಸಿಂಹ ಅಟ್ಯಾಕ್ ಮಾಡ್ತಿದೆ. ಅದ್ರ ಅರ್ಥ ಏನು? ಸಿಂಹ ಬಂದು ಬ್ರಿಟಿಷ್ ಸರ್ಕಾರದ ಲಾಂಛನ, ಹುಲಿ ಬಂದು ಟಿಪ್ಪು ಸುಲ್ತಾನ್ ಕಾಲದ ಲಾಂಛನ. ಅಲ್ಲಿಗೆ ಬ್ರಿಟಿಷರು ರೆಕಗ್ನೈಸ್ ಮಾಡಿದ್ದಾರೆ, ಟಿಪ್ಪು ಸುಲ್ತಾನ್ ಹುಲಿ, ನಾವು ಸಿಂಹ ಇದ್ದಾಗೆ. ಇವತ್ತು ಈ ಹುಲಿಯನ್ನ ನಾವು ಸೋಲ್ಸಿದೀವಿ, ಈ ಹುಲಿ ಸೋತಿದ್ದಕ್ಕೆ ಇವತ್ತು ಭಾರತ ದೇಶ ನಮ್ಮದಾಯ್ತು ಅಂತ ಬ್ರಿಟಿಷರು ಗೌರವಿಸಿದ್ದಾರೆ, ನಾವಲ್ಲ. ನಾವ್ಯಾರು ಟಿಪ್ಪು ಸುಲ್ತಾನ್ನ ಮೈಸೂರು ಹುಲಿ ಮೈಸೂರು ಹುಲಿ ಅಂತ ನಾವ್ ಹೇಳ್ಕೊಂಡು ಹೋಗಿಲ್ಲ. ಬ್ರಿಟಿಷರು ಹೇಳಿದ್ಮೇಲೆ, ಶತ್ರುನೇ ಹೊಗಳದ್ಮೇಲೆ ಅವನು ಒಳ್ಳೆಯವನಾಗಿರ್ಬೇಕಲ್ವಾ?
ಈಗ ನಾನು ಒಳ್ಳೆಯವನು ಅಂತ ನಮ್ಮಪ್ಪ ಹೇಳಿದ್ರೆ ಅದೇನ್ ದೊಡ್ಡ ವಿಷಯ ಅಲ್ಲ, ನಾನು ಒಳ್ಳೆಯವನು ಅಂತ ನನ್ನ ಶತ್ರು ಹೇಳ್ಬೇಕು. ಹಾಗೆ ಬ್ರಿಟಿಷರೇ ಒಪ್ಕೊಂಡಿದ್ದಾರೆ ಟಿಪ್ಪು ಸುಲ್ತಾನ್ ಮೈಸೂರು ಹುಲಿ ಅಂತ. ಅದನ್ನ ಕೆಲವರು ಹಾಸ್ಯ ಮಾಡೋದು, ಹುಲಿ ಕೊಂದ್ಬಿಟ್ಟಿದ್ರಾ? ಇವೆಲ್ಲವೂ ಕೂಡ ಪ್ರಶ್ನೆ ಅಲ್ಲ. ಆಮೇಲೆ ಎಲ್ಲೂ ಕೂಡ ಟಿಪ್ಪು ಸುಲ್ತಾನ್ ನಾನು ಹುಲಿ ಅಂತ ಹೇಳ್ಕೊಂಡಿಲ್ಲ. ಅವ್ರು ಒಂದು ಮಾತು ಹೇಳಿದ್ದಾರೆ, 100 ದಿನ ಇಲಿಯಾಗಿ ಬದುಕೋದಕ್ಕಿಂತ ಒಂದು ದಿನ ಹುಲಿಯಾಗಿ ಬದುಕೋಣ. ಇದನ್ನೇ ನಾವೆಲ್ಲರೂ ಭಾರತೀಯರು ಅನುಸರಿಸಬೇಕಾಗಿರೋದು. 100 ದಿನ ಗುಲಾಮನಾಗಿ ಬಾಳೋದಕ್ಕಿಂತ ಒಂದಿನ ಸುಲ್ತಾನ, ಏಕ್ ದಿನಕ ಸುಲ್ತಾನ್ ಅಂತಾರೆ, ಒಂದಿನ ಸುಲ್ತಾನಾಗಿ ಬಾಳೋಣ, ಹುಲಿ ತರ ಗರ್ಜಿಸೋಣ. ಆ ಸಂದೇಶ ನಮ್ಮ ಮಕ್ಕಳಿಗೆಲ್ಲ ಗೊತ್ತಾಗಬೇಕು. ಮತ್ತೆ ಹಂಚಿ ತಿನ್ನು, ಅದು ಟಿಪ್ಪು ಸುಲ್ತಾನ್ ಗುಣ. ಏನಿದೆ ಅದನ್ನ ಹಂಚ್ಕೊಂಡು ತಿನ್ನು. ನಿಮ್ಗೆಲ್ಲ ಆಶ್ಚರ್ಯ ಆಗ್ಬೋದು, ಟಿಪ್ಪು ಸುಲ್ತಾನ್ ಅವತ್ ರಾತ್ರಿ ಮಧ್ಯಾಹ್ನ ಹುತಾತ್ಮರಾಗ್ಬಿಟ್ರು, ಮೇ 4ನೇ ತಾರೀಕು ಶ್ರೀರಂಗಪಟ್ಟಣದಲ್ಲಿ. ರಾತ್ರಿ ಸೈನಿಕರೆಲ್ಲ ಏನ್ ಮಾಡ್ತಾರೆ, ಇಡೀ ಶ್ರೀರಂಗಪಟ್ಟಣವನ್ನ ಲೂಟಿ ಮಾಡಕ್ ಹೋಗ್ತಾರೆ. ಅದು ಆವತ್ತಿನ ಕಾಲದಲ್ಲಿ ಅದಿತ್ತು. ರಾಜ ಒಂದು ದೇಶದ ಮೇಲೆ ಅಥವಾ ಒಂದು ರಾಜ್ಯದ ಮೇಲೆ ಯುದ್ಧಕ್ಕೆ ಹೋದ್ರೆ ರಾಜ ಬಂದ ಬೊಕ್ಕಸ ಎಲ್ಲ ಅವನೇ ಎತ್ಕೊಂಡು ಹೋಗ್ತಾನೆ. ಇನ್ ಕೆಲವ್ರು ಯಾರ್ಯಾರಿಗೆ ಹೆಣ್ಮಕ್ಳು ಅವ್ರಿಗೆ ಆಸೆ ಇದ್ರೆ ಅವ್ರು ಎತ್ಕೊಂಡು ಹೋಗ್ತಾರೆ. ಸಾಮಾನ್ಯ ಸೈನಿಕರು ಒಳಗಡೆ ನುಗ್ಗಿ ಅವ್ರಿಗೆ ಬೇಕಾಗಿರೋ ವಸ್ತುಗಳನ್ನೆಲ್ಲ ಲೂಟಿ, ಅದಕ್ಕೆ ಅವಕಾಶ ಇತ್ತು. ಬಹುಶಃ ನೀವೆಲ್ಲ ಭೂತಯ್ಯನ ಮಗ ಅಯ್ಯೋ ಪಿಕ್ಚರ್ ನೋಡಿರ್ತಾರೆ. ಆ ಕೊನೆಯಲ್ಲಿ ಆ ಭೂತಯ್ಯನ ಮನೆ ನುಗ್ಗದಾಗ ಒಬ್ಬನಿಗೆ ಉಪ್ಪಿನಕಾಯಿ ಬೇಕಾಗಿರುತ್ತೆ, ಉಪ್ಪಿನಕಾಯಿ ಎತ್ಕೊಂಡು ಹೋಗ್ತಾನೆ. ಒಬ್ಬನಿಗೆ ನೇಗಿಲ್ ಬೇಕಾಗಿರುತ್ತೆ, ನೇಗಿಲ್ ಎತ್ಕೊಂಡು, ಅಂದ್ರೆ ಅವ್ರಿಗೆ ಏನೇನ್ ಬೇಕು ಅದನ್ನ ಎತ್ಕೊಂಡು ಹೋಗ್ತಾರೆ. ಈ ಬ್ರಿಟಿಷ್ ಸೇನಾಧಿಪತಿಗಳು ಟಿಪ್ಪು ಸುಲ್ತಾನ್ ಅರಮನೆ ನುಗ್ಗಿದಾಗ ಅವ್ರೇನ್ ತಿಳ್ಕೊಂಡ್ರು, ಟಿಪ್ಪು ಸುಲ್ತಾನ್ ಹತ್ರ ಚಿನ್ನ ಬೆಳ್ಳಿ ಮುತ್ತು ರತ್ನ ವಜ್ರ ವೈಡೂರಿ ಇರುತ್ತೆ, ಎಲ್ಲ ಎತ್ಕೊಂಡು ಹೋಗೋಣ ಅನ್ಬಿಟ್ಟು ಒಳಗಡೆ ಹೋದ್ರೆ ಅರಮನೆ ಒಳಗಡೆ ಏನೂ ಇರಲ್ಲ. ಒಂದ್ 4 ರೇಷ್ಮೆ ಹುಳ ಇರುತ್ತೆ, ಒಂದ್ 10-15 ಕತ್ತಿಗಳಿರುತ್ತೆ. ಶಾಕ್ ಆಗ್ಬಿಡ್ತಾರೆ ಟಿಪ್ಪು ಇವರು ಬ್ರಿಟಿಷ್ ಅಧಿಕಾರಿಗಳು. ಅರೆ ಇದೇನಿದು, ಟಿಪ್ಪು ಸುಲ್ತಾನ್ ಶ್ರೀರಂಗಪಟ್ಟಣ ರಾಜ್ಯ ಮೈಸೂರು ರಾಜ್ಯ ಅಂದ್ರೆ ದೊಡ್ಡ ಶ್ರೀಮಂತ ರಾಜ್ಯ, ಇಲ್ಲಿ ನೋಡಿದ್ರೆ ಏನು ಇಲ್ವಲ್ಲ ಅಂದಾಗ ಆಗ ಅವ್ರಿಗೆ ಗೊತ್ತಾಗುತ್ತೆ, ಇಡೀ ಸಂಪತ್ತನ್ನ ಟಿಪ್ಪು ಸುಲ್ತಾನು ರೋಡ್ ಮಾಡ್ಸೋದಿಕ್ಕೆ, ನೀರಾವರಿ ಕೆಲಸ ಮಾಡ್ಸೋದಿಕ್ಕೆ, ತಂಗುದಾಣ ಮಾಡ್ಸೋದಿಕ್ಕೆ, ಸ್ಕೂಲ್ಗಳನ್ನ ಓಪನ್ ಮಾಡೋದಿಕ್ಕೆ, ದೇವಸ್ಥಾನಗಳನ್ನ ಕಟ್ಸೋದಿಕ್ಕೆ, ಕೋಟೆಗಳನ್ನ ಕಟ್ಸೋದಿಕ್ಕೆ ವಿನಿಯೋಗ ಮಾಡಿರ್ತಾರೆ. ಸಂಪತ್ತಿರಲ್ಲ.